Rashtra Kranti ನ್ಯೂಸ್ಗೆ ಸ್ವಾಗತ. ರೈತರ ಹೊಲಗಳಲ್ಲಿ ಹಗಲು ಹೊತ್ತು ವಿದ್ಯುತ್ ಕಲ್ಪಿಸಿ ಆರ್ ಬಸವರಾಜ್ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಅಧ್ಯಕ್ಷರು. ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ಜೆಸ್ಕಾಂ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಕಚೇರಿ ಮುಂಭಾಗ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಅಧ್ಯಕ್ಷರು ಆದ ಆರ್ ಬಸವರಾಜ್ ಮತ್ತಿತರರು ಸೇರಿ ರೈತರ ಹೊಲದಲ್ಲಿ ವಿದ್ಯುತ್ ವ್ಯವಸ್ಥೆಯನ್ನ ಹಗಲು ಹೊತ್ತಲ್ಲಿ ನೀಡಬೇಕು ಅಂತ ಜೆಸ್ಕಾಂ ಅಧಿಕಾರಿ ಎಡಬ್ಲ್ಯೂ ನಾಗರಾಜ್ ಇವರಿಗೆ ಮನವಿ ಸಲ್ಲಿಸುವುದರ ಮೂಲಕ ಮೂರು ದಿನದ ಒಳಗೆ ವಿದ್ಯುತ್ ವ್ಯವಸ್ಥೆ ಹಗಲು ಹೊತ್ತಲ್ಲಿ ನೀಡಬೇಕು. ಅಂದ್ರೆ ಬೆಳಿಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರರ ತನಕ ನೀಡಬೇಕು. ಯಾಕಂದ್ರೆ ರಾತ್ರಿ ವೇಳೆ ಕಾಡು ಪ್ರಾಣಿಗಳಿಂದ ಹಾಗೂ ವಿಷ ಜಂತುಗಳಿಂದ ರೈತರಿಗೆ ತುಂಬಾ ತೊಂದರೆಗಳಾಗುತ್ತೆ. ಆದ್ದರಿಂದ ಹಗಲು ಹೊತ್ತಲ್ಲಿ ವಿದ್ಯುತ್ ವ್ಯವಸ್ಥೆ ಕಲ್ಪಿಸಿಕೊಡಬೇಕು. ಇಲ್ಲದಿದ್ರೆ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರು ಆದ ಬಸವರಾಜ್ ತಿಳಿಸಿದರು.
ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಸರ್, ಏನಿಲ್ಲ ವಿಷಯ, ರೈತರದು ಈಗ ಕರೆಂಟ್ಗಳು ಐದು ತಾಸು ಅಂತ ಕೊಡ್ತಾ ಇದ್ರಿ. ಈಗ ಅಂದ್ರೆ ಒಂದು ಗಂಟೆಗೆ ಬಂದು ಆರು ಗಂಟೆವರೆಗೂ ಒಂದು ಶಿಫ್ಟು, ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆಗೆ ಒಂದು ಶಿಫ್ಟ್ ಅಂತ ಕೊಡ್ತಾ ಇದ್ರಿ. ನೀವೇನು ಅದನ್ನ ಆ ಥರ ಕೂಡ ಏಳು ತಾಸನ್ನು ಹಗಲತ್ತು ಕೊಡ್ರಿ.
ಯಾವ ಒಂದ್ ಸೈಡ್ ಕೊಡ್ರಿ.
ಯಾಕಂದ್ರೆ ಪ್ರಾಣಿಗಳು ಹಾವು, ಚೋಳು, ತಂತಿ, ಇನ್ನೊಂದು ಪ್ರತಿಯೊಂದು ಬಿಡು. ಈಗ ಕೆಲವರು ಹೆಣ್ಮಕ್ಳು ಕೂಡ ಹಗಲ ಟೈಮ್ ಆದ್ರೆ ಹೆಣ್ಮಕ್ಳು ಕೂಡ ಕಟ್ತಾರೆ, ಹೋಗಿ ನೀರುಗಳು ಕಟ್ಟೋದು ಮಾಡೋದು. ಈಗ ಅಪಾಯಕಾರಿ ಹುಳುಗಳಾಗಿರ್ಬೋದು, ಪ್ರಾಣಿಗಳಿಂದ ನಮಗೆ ಭಾಳ ತೊಂದರೆ ಆಗ್ತೈತೆ ರೈತರಿಗೆ. ದಯಮಾಡಿ ನಾವು ಏಳು ತಾಸು ಕರೆಂಟನ್ನು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ಒಳಗಾಗಿ ಏಳು ತಾಸನ್ನ ಕೊಡ್ರಿ, ಹೆಚ್ಚಿಗೆ ಕೊಡಬಾಡ್ರಿ. ದಯಮಾಡಿ ಇದನ್ನ ನಮ್ಮ ಜಾಗದಲ್ಲಿ ನೀವು ನಿಂತು ಆಲೋಚನೆ ಮಾಡ್ರಿ. ಆ ಟೈಮ್ನಾಗ ಸೊಳ್ಳೆಯಾಗ ನಮ್ಮ ಕೈಲೇ ಕರೆಂಟ್ನಾಗ ಆ ಕರೆಂಟ್ನಲ್ಲಿ ರೈತರುಗಳು ಹೋಗಿ ನೀರು ಕಟ್ಟಕ್ಕಾಗಲ್ಲ.
ರಾತ್ರಿ ಕಿರಿಕಿರಿ ಅಂತ ರಾತ್ರಿ ಎಲ್ಲ ಅಡ್ಡಾಡಕ್ ಬಂದ್ಬಿಡ್ತಾರೆ.
ದಯಮಾಡಿ ನೀವೇನಾದರೂ ಈ ಒಂದು ರೈತರ ಬೇಡಿಕೆಯನ್ನು ಈಡೇರಿಸದೇ ಇದ್ದಲ್ಲಿ ಮೂರು ದಿನಗಳ ಕಾಲಾವಕಾಶ ಕೊಟ್ಟಿರ್ತೀವಿ.
ಹೌದು.
ಒಂದು ವೇಳೆ ನೀವು ಅದನ್ನು ನಮಗೆ ಈಡೇರಿಸಲಿಲ್ಲ ಅಂದರೆ ಇಡೀ ನಿಮ್ಮ ಆಫೀಸಿಗೆ ಮುತ್ತಿಗೆ ಹಾಕೋದ್ರಲ್ಲಿ ಯಾವುದೇ ಸಂಶಯ ಇರೋದಿಲ್ಲ. ಮುತ್ತಿಗೆ ಹಾಕೋದು ಸತ್ಯ. ಇದನ್ನ ಅಷ್ಟರೊಳಗೆ ನೀವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ ಹಗಲು ಕರೆಂಟನ್ನು ಕೊಡೋದು ಕೊಡ್ಬೇಕಂತ ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಂತ ಇದೀವಿ ಇವತ್ತು. ದಯಮಾಡಿ ಇದನ್ನ ಇಲ್ಲಿಗೆ ನೀವು ನಮ್ಮ ಪೇಪರನ್ನು ಹಿಂದಕ್ಕಿಡದೆ ಈ ಒಂದು ಕಾರ್ಯರೂಪಕ್ಕೆ ನಮ್ಮ ರೈತರಿಗೆ ನೀವು ಒಂದು ಹೆಲ್ಪ್ ಮಾಡಿಕೊಡ್ಬೇಕಂತ ನಾವು ನಿಮ್ಮಲ್ಲಿ ಕೇಳ್ತಾ ಇದೀವಿ. ಬೇರೆ ಏನು ಬೇಡಿಕೆ ಕೇಳ್ತಾ ಇಲ್ಲ. ದಯಮಾಡಿ ಈ ಒಂದು ಎರಡು ನಾವು ಮಾತು ಮುಗಿಸಿ ಸ್ವಲ್ಪ ನೀವು ಓದಿ ಹೇಳ್ಬಿಡ್ರಿ.
ಪ್ರಮುಖ ಬೇಡಿಕೆ ಏನಂದರೆ, ಹಗಲತ್ತೇನಾದರೂ ಏನೋ ಇಶ್ಯೂ ಬಂದು ಕರೆಂಟ್ ಕಡಿತಾ ಇದ್ರೆ ಅದನ್ನ ರಾತ್ರಿ ಟೈಮ್ ಕೊಡಬೇಡ್ರಿ, ಹಗಲತ್ತೆ ಕೊಡ್ರಿ ಅಂತ ಮನವಿ, ಆ, ಹೆಚ್ಚಿನ ಮನವಿ ಅದು ಇದೆ ಸರ್. ಅದಕ್ಕೆ ನೀವು ಫಾಲೋಅಪ್ ಮಾಡೋದು.
ನಾನು ಫಾಲೋಅಪ್ ಮಾಡ್ತೇನೆ. ಫಾಲೋಅಪ್ ಮಾಡಿ ಕಳಿಸಿ ಅಲ್ಲಿಂದ ಏನು ಡೈರೆಕ್ಷನ್ಸ್ ತಗೊಂಡು ತಗೊಂಡು ಬಂದು ನಿಮ್ಗೆ ಮೆಸೇಜ್ ಕೊಡ್ತೇನೆ, ನಿಮಗೆ ಫೋನ್ ಮಾಡ್ತೇನೆ.
ಹಾಂ ಮಾಡಿ ಸರ್, ಆದಷ್ಟು ಬೇಗ ಕಾರ್ಯರೂಪಕ್ಕೆ ಬರ್ಬೇಕು ಸರ್ ಇದು.
ಓಕೆ, ಇವತ್ತೇ ಮಾಡ್ತೀನಿ ನಾನು.
ಹ್ಞೂ ಸರ್, ಯಾಕಂದ್ರೆ ಭಾಳ ನೊಂದು ಬಿಡ್ರಿ ಜನ. ಇವತ್ತು ಟ್ಯಾಕ್ರಿಗಟ್ಲೆ ಬರಕ್ ರೆಡಿ ಇದ್ರಿ, ಮನವಿ ಪತ್ರ ಕೊಡೋದಪ್ಪ ಟ್ಯಾಕ್ರಿಗಟ್ಲೆ ಬೇಡ.
ಇಲ್ಲ, ನಿನ್ನೆ ಇವರು ಕೂಡ ಬಂದಿದ್ರು, ಇನ್ನೂ ಬರ್ಮಣ್ಣ ಅವರು ಬಂದಿದ್ರು.
ಹಾ, ಇವತ್ತು ಬಂದಿರೋದು ಸ್ವಲ್ಪ ಜನ ಸರ್, ಎಲ್ಲ ಊರ ಸಾರ್ ಹಾಕೊಂಡು ಜನ ಕರ್ಕೊಂಡು ಹೋಗ್ಬಿಡೋಣ ಅಂದ್ರು. ನಾವು ಬೇಡ, ಇವತ್ತು ಸದ್ಯ ಶಾಂತಿ ರೀತಿಯಿಂದ ಮನವಿ ಪತ್ರ ಕೊಡೋಣ್ರಿ.
ಹೌದು, ಬೆಸ್ಟ್, ಕರೆಕ್ಟ್. ಇದು ಕೊಟ್ಟಿರಲ್ಲ, ಆಮೇಲೆ ಆಗಿಲ್ಲ ಮುಂದೆ.
ಇದಕ್ಕೇನು ಸ್ಪಂದಿಸ್ಲಿಲ್ಲ ಅಂದ್ರೆ ಕ್ರಾಂತಿ ಮಾಡನ್ರಿ, ಹೋರಾಟ ಮಾಡನ್ರಿ.
ಹೌದು, ರೈಟ್, ಮಾಡೋಣ ತಗೊಳ್ಳಿ.
ಸುತ್ತಮುತ್ತ ಹಳ್ಳಿನ ಕಲ್ತ್ಕೊಂಡು ನಾವು ಹೋರಾಟ ಮಾಡಕ ತಯಾರಿದ್ದೀವಿ ಸರ್.
ಓಕೆ.
ಪ್ರದೀಪ್ ಕುಮಾರ್ ಸಿ.